ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ತಿಂಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು, ಸಾಯಂಕಾಲನೂ ಮಾಡ್ಕೋಬೋದು, ಯಾವಾಗಾದ್ರು ಮಾಡ್ಕೋಬೋದು. ಬ್ರೇಕ್ಫಾಸ್ಟಿಗೆ ನಾನು ಬ್ರೇಕ್ಫಾಸ್ಟಿಗೆ ಮಾಡಿರೋದು ಬೆಳಗಿನ ತಿಂಡಿ. ನೀವು ಸಾಯಂಕಾಲ ಆದರೂ ಮಾಡ್ಕೋಬೋದು, ಟೀ ಟೈಮ್ ಸ್ನ್ಯಾಕ್ಸ್ ಥರನೂ. ರವೆ ಮತ್ತು ಮಂಡಕ್ಕಿ ಹಾಕಿ ಅಪ್ಪ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು. ಸ್ವಲ್ಪ ಖಾರ ಅಪ್ಪ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡುವಂಥದ್ದು. ತುಂಬ ಸುಲಭವಾಗಿಯೂ ಮಾಡ್ಬೋದು, ಆಮೇಲೆ ರುಚಿ ಆಗುತ್ತೆ, ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಸಾಂಬಾರು ಜೊತೆ ತಿಂದರೆ ಚೆನ್ನಾಗಿ ತಿನ್ನೋಕ್ಕಾಗತ್ತೆ. ತುಂಬ ರುಚಿಯಾದಂತಹ ಅಪ್ಪ. ಹೊರಗಿನಿಂದ ಗರಿ ಗರಿ ಇರುತ್ತೆ, ಒಳಗಡೆ ಮೆತ್ತಗಿರುತ್ತೆ. ಸುಲಭವಾಗಿ ಮಾಡುವಂತಹ ತಿಂಡಿ, ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಬೆಳಗ್ಗೆ ಮಾಡ್ಬೋದು. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿರೋದು ಇದು. ನೀವು ಹೆಂಗೆ ಬೇಕೋ ಹಾಗೆ ಮಾಡ್ಕೋಬೋದು. ನೋಡೋಣ ಹೆಂಗೆ ಮಾಡೋದು ಅಂತ. ತುಂಬ ರುಚಿಯಾಗಿರುತ್ತೆ, ಮೆತ್ತಗಿರುತ್ತೆ ಒಳಗಡೆ. ಇದಕ್ಕೆ ಈಗ ನಾನು ರವೆನ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ನಾರ್ಮಲ್ ಉಪ್ಪಿಟ್ಟು ರವೆ ತೊಗೊಂಡಿರೋದು. ನೀವು ಯಾವುದಾದ್ರೂ ತೊಗೋಬೋದು, ಯಾಕಂದರೆ ಆಮೇಲೆ ರುಬ್ಕೊಳ್ತೀವಲ್ವ, ಅದರಿಂದ ನಾರ್ಮಲ್ ಉಪ್ಪಿಟ್ಟು ರವೆನೂ ಮಾಡ್ಕೋಬೋದು ನೀವು. ಉಪ್ಪಿಟ್ಟು ರವೆನೇ ಸಾಕು, ಚಿರೋಟಿ ರವೆನೇ ಆಗಬೇಕು ಅಂತ ಏನಿಲ್ಲ. 2 ಕಪ್ನಷ್ಟು ರವೆ ತೊಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ನಾನು 1 ಕಪ್ನಷ್ಟು ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. 1 ಕಪ್ನಷ್ಟು ಸಾಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ರವೆನ ಮೊಸರಲ್ಲಿ. ಆಮೇಲೆ ರವೆ ನೆನೆಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ. ಫಸ್ಟಿಗೆ ಜಾಸ್ತಿ ನೀರು ಸೇರಿಸ್ಕೊಬೇಡಿ. ರವೆಯಲ್ಲಿ ರವೆ ಮತ್ತು ಮೊಸರು ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡ್ರೆ ಸಾಕು. ಒಂದೇ ಸಾರಿಗೆ ಜಾಸ್ತಿ ಸೇರಿಸ್ಕೊಂಡ್ರೆ ಆಮೇಲೆ ಜಾಸ್ತಿ ಆದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನೆನೆಯೋಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಸೇರಿಸ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಈ ಥರ ಚೆನ್ನಾಗಿ ನೆನೆಯುವಷ್ಟು, ಒಂದು ಸ್ವಲ್ಪ ಒದ್ದೆ ಆಗುವಷ್ಟು ಮಾಡಿಕೊಂಡು ನೆನೆಯುವಷ್ಟು ಇಟ್ಕೋಬೇಕು. ನೆನೆದ ಮೇಲೆ ರವೆ ಉಬ್ಬುತ್ತೆ, ಗಟ್ಟಿಯಾಗತ್ತೆ. ಅದನ್ನು ಸ್ವಲ್ಪ ಹೆಚ್ಚು ನೀರು ಸೇರಿಸ್ಕೊಂಡು, ಜಾಸ್ತಿ ನೀರು ಸೇರಿಸ್ಕೊಂಡು ಇಟ್ಕೋಬೋದು. ತುಂಬ ಜಾಸ್ತಿ ಬೇಡ. ಬೇಕಾದರೆ ರುಬ್ಬುವಾಗ ಆಮೇಲೆ ಹಾಕ್ಕೊಂಡ್ರೆ ಆಯಿತು. ಮಿಕ್ಸಿ ಜಾರ್ಗೆ ಹಾಕುವಾಗ ನೀರು ಸೇರಿಸ್ಕೊಂಡ್ರೆ ಆಯಿತು. ನೆನೆಯುವಾಗಲೇ ಜಾಸ್ತಿ ಹಾಕಿದರೆ ಒಂದು ವೇಳೆ ಹೆಚ್ಚಾದರೆ ಆಮೇಲೆ ಏನು ಮಾಡೋಕ್ಕಾಗಲ್ಲ. ಅಲ್ಲ, ಬೇರೆ ಏನಿಲ್ಲ, ರವೆಯನ್ನು ಸೇರಿಸ್ಕೊಂಡ್ರೆ ಆಯಿತು. ಆಮೇಲೆ ಒಂದು ವೇಳೆ ನಿಮ್ಮ ಕೈಯಲ್ಲಿ ನೀರು ಹೆಚ್ಚಾದರೆ ರವೆ ಸೇರಿಸ್ಕೊಳ್ಳಿ ಅಷ್ಟೇ. ನೋಡಿ, ಇದಕ್ಕೆ ನಾನು 2 ಕಪ್ಪಿನಷ್ಟು ಮಂಡಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. 2 ಕಪ್ ರವೆಗೆ 2 ಕಪ್ ಮಂಡಕ್ಕಿನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರಲ್ಲಿ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ನೆನೆ ಹಾಕಿದರೆ ಸಾಕು, ಅದು ಚೆನ್ನಾಗಿ ನೆನೆಯುತ್ತೆ. ನೋಡಿ, ಈ ಥರ ಮುಳುಗಬೇಕು, ಚೆನ್ನಾಗಿ ಮುಳುಗಬೇಕು. ಇಲ್ಲಾಂದರೆ ಅದು ನೆನೆಯಲ್ಲ ಅಲ್ವಾ, ಅದು ಮೇಲೆ ತೇಲುತ್ತೆ. ಅದನ್ನು ಕೈಯಲ್ಲಿ ಸ್ವಲ್ಪ ಈ ಥರ ಮುಳುಗಿಸ್ಕೊಳ್ಳಿ. ಒಂದು 2 ನಿಮಿಷ ಬಿಟ್ಟಾಗ ಚೆನ್ನಾಗಿ ನೆನೆಯುತ್ತೆ. ನೋಡಿ, ಈಗ ರವೆನೂ ನೆನೆದಿದೆ. ಒಂದು 5-10 ನಿಮಿಷ ರವೆ ಇಟ್ಕೋಬೇಕಾಗತ್ತೆ. 10 ನಿಮಿಷ ಇಟ್ಕೊಂಡು ಆವಾಗ ಇದು ಮಂಡಕ್ಕಿನ ನೆನೆ ಹಾಕಿದರೆ ಅದನ್ನು ಚೆನ್ನಾಗಿ ನೆನೆದಿರುತ್ತೆ. ಈಗ ಇದನ್ನು ನೆನೆದಿದೆ ನೋಡಿ, ಗಟ್ಟಿಯಾಗಿದೆ ನೆನೆದು. ಈಗ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಸೇರಿಸ್ಕೊಳ್ಳಿ. ಜಾಸ್ತಿ ಇದ್ದರೆ 2 ಬ್ಯಾಚ್ ಮಾಡಿ ರುಬ್ಕೊಳ್ಳಿ. ಮತ್ತು ಮಂಡಕ್ಕಿನ ಕೂಡ ಹಿಂಡಿ, ನೀರಿನಿಂದ ಹಿಂಡಿ ತೆಗೆದುಬಿಟ್ಟು ಸೇರಿಸ್ಕೊಳ್ಳಿ. ನೀರು ಸಹಿತ ಬೇಡ, ನೀರು ಹಿಂಡಿ ಯಾವಾಗ ಅದು ತೊಳೆದಂಗೂ ಆಗುತ್ತೆ, ಅದರ ಧೂಳು, ಮಂಡಕ್ಕಿಯ ಧೂಳು ಹೋಗುತ್ತೆ. ನೀರು ತೆಗೆದುಬಿಟ್ಟು ಈ ಥರ ಸೇರಿಸ್ಕೊಳ್ಳಿ ಪೂರ್ತಿ. ಉಳಿದಿರೋ ರವೆನೂ ಸೇರಿಸ್ಕೊಳ್ಳಿ. ಒಂದೇ ಬ್ಯಾಚಲ್ಲಿ ಆಗತ್ತಂದರೆ ಒಂದೇ ಸಾರಿಗೆ ಮಾಡ್ಕೋಬೋದು. ಈ ಥರ ಎಲ್ಲ ರವೆನೂ ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. 2 ಕಪ್ ಹಾಕಿರೋದ್ರಲ್ವ, ಅದರಿಂದ ಆಗುತ್ತೆ. ಮಂಡಕ್ಕಿ ನೆನೆದಾಗ ಕಡಿಮೆ ಆಗುತ್ತೆ, ಅದರಿಂದ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ ಅದಕ್ಕೆ. ತುಂಬ ಜಾಸ್ತಿ ಬೇಡ, ಒಂದೇ ಸತಿ ಬೇಕು ಅಂದರೆ ಆಮೇಲೆ ಸೇರಿಸ್ಕೋಬೋದು. ನೋಡಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡು ಪಾತ್ರೆಗೆ ಅದೇ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ, ರವೆ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸಿ ಜಾರ್ ತೊಳಸ್ಬಿಟ್ಟು ನೀರು ಸೇರಿಸಿ ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ದೋಸೆ ಹದ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಈ ಹದಕ್ಕೆ ಮಾಡ್ಕೊಳ್ಳಿ. ಇದನ್ನು ದೋಸೆನೂ ಮಾಡ್ಕೋಬೋದು, ಮಾಡೋದನ್ನು ತೋರಿಸಿದ್ದೀನಿ ನಾನು. ಈಗ ನಾನು ಇದಕ್ಕೆ ಅಡುಗೆ ಸೋಡಾ ಅಥವಾ ಬೇರೇನೂ ಹಾಕ್ತಾಯಿಲ್ಲ, ಅದರಿಂದ ಉಬ್ಬೋ ಥರ ಮಾಡ್ತಾಯಿಲ್ಲ, ಹುಳಿ ಬರಿಸಿ ಮಾಡ್ತಾಯಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇದಕ್ಕೆ ಹಸಿಮೆಣಸಿನಕಾಯಿ ಒಂದು ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. 1 ಇಂಚಿನಷ್ಟು ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದಾಗಿ ಹೆಚ್ಚಿಬಿಟ್ಟು. ಕೊತ್ತಂಬರಿ ಸೊಪ್ಪು ಅಲ್ಲದೆ ಕರಿಬೇವು ಬೇಕು ಅಂದರೆ ಹಾಕ್ಕೋಬೋದು, ನಾನಿಲ್ಲಿ ಬರೀ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಚಿಕ್ಕದಾಗಿ ಕಟ್ ಮಾಡಿ ಹಾಕಿ, ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು, ಅದೆಲ್ಲ ನಿಮ್ಮ ಇಷ್ಟ, ಯಾವ್ದು ಬೇಕೋ ಅದನ್ನು ಸೇರಿಸ್ಕೋಬೋದು ನೀವು. ಈ ಥರ ಜೀರಿಗೆಯನ್ನು ಸೇರಿಸ್ಕೋತಾರೆ ಕೆಲವು ಜನ, ಆ ಥರ ಸೇರಿಸ್ಕೋಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅಪ್ಪ ಮಾಡ್ಕೊಳ್ಳೋಣ. ಈ ಗುಳಿ ಪಾತ್ರನ ನಾನು ಇದು ಇಟ್ಟಿದ್ದೀನಿ, ಗುಳಿ ಹೆಂಚು, ಕಬ್ಬಿಣದ ಹೆಂಚು ಇದು ನಂದು. ನೀವು ನಾನ್ ಸ್ಟಿಕ್ಕಲ್ಲಿ ಬೇಕು ಅಂದರೆ ನಾನ್ ಸ್ಟಿಕ್ಕಲ್ಲಿ ಮಾಡ್ಬೋದು. ನಾನಿದು ಕಬ್ಬಿಣದ್ದಾಗಿರೋದ್ರಿಂದ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಒಂದು ಸರಿ ಎಲ್ಲ ಗುಳಿಗಳಿಗೂ ಎಣ್ಣೆ ಸೇರಿಸ್ಕೋಬೇಕಾಗತ್ತೆ. ಅದು ಪೂರ್ತಿ ಎಲ್ಲ ಕಡೆ ಎಣ್ಣೆ ಆಗೋ ಥರ, ಅಂದರೆ ನಾವೀಗ ದೋಸೆ ಮಾಡುವಾಗ ಎಣ್ಣೆ ಹಾಕೋತೀವಲ್ವ ಹೆಂಚಿಗೆ, ಅದೇ ಥರ, ಇಲ್ಲಾಂದರೆ ಏಳಲ್ಲ. ಅದರಿಂದ ಫಸ್ಟಿಗೆ ಒಂದು ಸರಿ ಜಾಸ್ತಿ ಹಾಕ್ಕೋಬೇಕಾಗತ್ತೆ, ಆಮೇಲೆ ಪ್ರತಿ ಸರಿನೂ ಎಣ್ಣೆ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಏಳಲ್ಲ, ಅದು ಅಂಟ್ಕೊಳ್ಳತ್ತೆ ಹೆಂಚಿಗೆ. ನೀವು ನಾನ್ ಸ್ಟಿಕ್ ಮಾಡಿದರೆ ಎಣ್ಣೆ ಅಗತ್ಯ ಇಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ಕೋಬೋದು. ಅದನ್ನು ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಎಣ್ಣೆ ಪರಿಮಾಣನೂ ಇರುತ್ತೆ, ನಾವು ಅಡುಗೆ ಎಣ್ಣೆ, ಗೊಬ್ಬರ ಎಣ್ಣೆನೇ ಬಳಸೋದಾದ್ರಿಂದ ಅದನ್ನೇ ಹಾಕ್ತಾಯಿದ್ದೀನಿ. ಅದು ಪರಿಮಳ, ಕೊಬ್ಬರಿ ಎಣ್ಣೆ ಪರಿಮಳನೂ ಬರುತ್ತೆ, ಚೆನ್ನಾಗಿರತ್ತೆ, ನಮಗೆ ಅದು ಅಭ್ಯಾಸ. ನೀವು ಯಾವುದು ಎಣ್ಣೆ, ಅಡುಗೆ ಎಣ್ಣೆ ನೀವು ಯಾವುದು ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸ್ಕೋಬೋದು. ಈ ಥರ ಎಲ್ಲ ಗುಳಿಗೂ ಅದನ್ನು ಎಣ್ಣೆ ಹೆಚ್ಕೊಂಬಿಡಿ. ಒಳ್ಳೆ ಕಾದಿರುತ್ತೆ. ಕಾದಿದ ಮೇಲೆ ಹೆಂಚು ಕಾದ್ಮೇಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ಉಬ್ಬಿ ಬರಲ್ಲ, ಯಾಕಂದರೆ ನಾವು ಹುಳಿ ಬರ್ಸಲ್ಲಲ್ಲ, ಅದರಿಂದ ಅದು ಉಬ್ಬಿ ನಾವು ಉದ್ದಿನ ಅಪ್ಪ ಮಾಡಿದ ಹಾಗೆ ಪಡ್ಡು ಮಾಡಿದ ಹಾಗೆ ಅದು ಉಬ್ಬಿ ರೌಂಡಾಗಿ ಎಲ್ಲ ಬರಲ್ಲ. ಇದು ಮೇಲೆ ಚಪ್ಪಟೆನೇ ಇರುತ್ತೆ. ಫ್ರೆಶ್ಶಾಗಿ ರುಬ್ಬಿ ಕೂಡಲೇ ಕೂಡಲೇ ಮಾಡಿರೋದು ನಾನು. ಅದು ಫರ್ಮೆಂಟೇಷನ್ ಆಗೋಕ್ಕೆ ಬಿಡಲ್ಲ. ಮತ್ತು ಅಡುಗೆ ಸೋಡಾ ಎಲ್ಲ ಹಾಕಿಲ್ಲ, ಏನೂ ಹಾಕಿಲ್ಲ, ಕೂಡಲೇ ಕೂಡಲೇ ಮಾಡಿರೋದು. ಆದ್ದರಿಂದ ಅದು ಚೆನ್ನಾಗಿರುತ್ತೆ. ಬೇಕು ಅಂದರೆ ನೀವು ಅದನ್ನು ಉಬ್ಬೋ ಥರ ಮಾಡಿಬಿಟ್ಟು, ಅಂದರೆ ಸ್ವಲ್ಪ ಒಂದು 2 ಗಂಟೆ ಮೊದಲೇ ರುಬ್ಬಿಟ್ಟಿಟ್ಬಿಟ್ಟು ಹುಳಿ ಬರಿಸಿ ಅಥವಾ ಅಡುಗೆ ಸೋಡಾ ಎಲ್ಲ ಹಾಕಿಬಿಟ್ಟು ಮಾಡ್ಕೋಬೋದು. ಈ ಥರನೂ ಮಾಡ್ಕೋಬೋದು, ಈ ಥರನೂ ಚೆನ್ನಾಗಿರುತ್ತೆ. ನಾವು ಈ ಥರನೇ ಮಾಡೋದು, ಹುಳಿ ಬರ್ಸಲ್ಲ, ನಾನು ಇದೇ ಥರ ಮಾಡೋದು. ಸ್ವಲ್ಪ ಹೊತ್ತಾದಮೇಲೆ ಬೆಂದ ಮೇಲೆ ಅದನ್ನು ತಿರುವಿ ಹಾಕ್ಕೊಳ್ಳಿ. ಮುಚ್ಚಿ ಬೇಯಿಸಿದರೆ ಸ್ವಲ್ಪ ಬೇಗ ಬೇಯುತ್ತೆ, ಮೇಲೇನೂ ಸ್ವಲ್ಪ ಬೇಯುತ್ತೆ, ಇಲ್ಲಾಂದರೆ ಮೇಲೆ ಹಸಿ ಉಳಿದು ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ತಿರುವಿ ಹಾಕೋದು. ಮಧ್ಯದ್ದು ಸ್ವಲ್ಪ ಜಾಸ್ತಿ ಕಾದಿರುತ್ತೆ, ಯಾಕಂದರೆ ಬೆಂಕಿಯಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ ಸ್ಟೌವಲ್ಲಿ. ಇದು ಗುಳಿ ಪಾತ್ರೆ ಅಲ್ವ, ಒಂದೇ ರೀತಿ ಬೆಂಕಿ ಬರಲ್ಲ, ಸ್ವಲ್ಪ ನಿಧಾನವಾಗಿ ಆಗುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಮಾಡಿ, ಇಲ್ಲಾಂದರೆ ಸೀದು ಹೋಗುತ್ತೆ ಕಬ್ಬಿಣ. ಅದಕ್ಕೋಸ್ಕರ ಸ್ವಲ್ಪ ನಿಧಾನ ಆಗುತ್ತೆ, ಆದರೆ ಚೆನ್ನಾಗಿ ಆಗುತ್ತೆ. ಮಧ್ಯದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ, ನೋಡ್ಕೊಳ್ಳಿ. ಅದನ್ನು ಫಸ್ಟ್ ತೆಗೆದು ಬಿಡಿ ಬೇಗ ಆದ ಹಾಗೆ, ಆಮೇಲೆ ಸೈಡಿಂದ ಲೇಟ್ ಮಾಡಿಕೊಂಡ್ರೆ ಆಯಿತು. ಈ ಥರ ಎಲ್ಲ ತಿರುವಿ ಹಾಕ್ಕೋಬೇಕು. ತಿರುವಿ ಹಾಕಿ ಒಂದು ಸರಿ ಒಂದು ನಿಮಿಷ ಆದರೂ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿ ಏಳುತ್ತೆ ನೋಡಿ, ಕಬ್ಬಿಣ ಆದ್ರೂ ಎಷ್ಟು ಚೆನ್ನಾಗಿ ಏಳುತ್ತೆ ನೋಡಿ. ಹಾಗಂತ ಗಟ್ಟಿಯಾಗಿಲ್ಲ, ಅದು ಮೆತ್ತಗೇ ಇದೆ. ಹೊರಗಡೆ ಗರಿ ಗರಿ ಇರುತ್ತೆ, ಒಳಗಡೆ ಮೆತ್ತಗಿರುತ್ತೆ. ಈ ಥರ ಎಲ್ಲನ ತಿರುವಿ ಹಾಕ್ಕೊಂಡಿದ್ದೀನಿ. ತಿರುವಿ ಹಾಕಿ ಅದು ಬೆಂದಿರುತ್ತೆ, ಚೆನ್ನಾಗಿ ತೆಗೀರಿ. ಎಲ್ಲ ಚೆನ್ನಾಗಿ ಎದ್ದಿದೆ, ಯಾವುದೇ ಹಿಡ್ಕೊಂಡಿಲ್ಲ, ನಾನ್ ಸ್ಟಿಕ್ ಥರನೇ ಏಳುತ್ತೆ ನೋಡಿ, ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮೇಲಿಂದ ನೈಸಾಗಿ ಚೆನ್ನಾಗಿ ಬೆಂದು ಬಂದಿದೆ. ಮುಚ್ಚಿದರೆ ಆ ಥರ ಬೇಗ ಆಗುತ್ತೆ, ಚೆನ್ನಾಗಿ ಮೇಲೇನೂ ಬೇಯುತ್ತೆ ಚೆನ್ನಾಗಿ. ಮುಚ್ಚಿ ಬೇಯಿಸೋದು ಒಳ್ಳೆಯದು. ಮುಚ್ಚಿಲ್ಲದೇನೆ ಬೇಯಿಸ್ಬೋದು, ಅದು ನಿಧಾನ ಆಗುತ್ತೆ. ಅದರಿಂದ ಈ ಥರ ತೆಗೆದು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಬೇಕಾದ್ದೆಲ್ಲ ಹಾಕ್ಕೋಬೋದು. ಹಸಿಮೆಣಸು ಶುಂಠಿ ಅಲ್ಲದೆ ಬೇರೇನು ಏನಾದ್ರು ಬೇಕು ಅಂದರೆ, ಈರುಳ್ಳಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಕೊತ್ತಂಬರಿ ಕರಿಬೇವು ಹಾಕ್ಕೋಬೋದು ಕೊತ್ತಂಬರಿ ಸೊಪ್ಪು ಜೊತೆ, ಅಥವಾ ಸಬ್ಸಿಗೆ ಸೊಪ್ಪು ಹಾಕ್ಕೋಬೋದು, ಈ ಥರ ಬೇರೆ ಎಲ್ಲ ಹಾಕ್ಕೋಬೋದು. ಮತ್ತು ಎರಡನೇ ಸರಿ ಹಾಕೋದಕ್ಕಿಂತ ಮೊದಲೇ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಏಳಲ್ಲ, ಕಬ್ಬಿಣ ಅಲ್ವಾ. ಆದ್ದರಿಂದ ನೀವು ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಅದು ಬೇಡ, ಎಣ್ಣೆನೂ ಅಗತ್ಯ ಇಲ್ಲ, ಚೆನ್ನಾಗೇ ಬರುತ್ತೆ ನೋಡಿ. ಈ ಥರ ಫುಲ್ಲು ಹಾಕ್ಕೊಳ್ಳಿ. ಅದು ಉಬ್ಬಿಯನ್ನು ಮೇಲೆ ಬಂದು ಚೆಲ್ಲಲ್ಲ, ಯಾಕಂದರೆ ಉಬ್ಬಲ್ಲ ಅಲ್ವಾ, ಹುಳಿ ಇಲ್ವಲ್ಲ. ಆದ್ದರಿಂದ ಚಟ್ನಿ ಮತ್ತು ಸಾಂಬಾರು ಜೊತೆ ಎಲ್ಲ ಸೇರಿಸ್ಕೊಂಡು ತಿನ್ಬೋದು ಬೆಳಗಿನ ತಿಂಡಿ ಎಲ್ಲ. ಮಕ್ಕಳು ಇಷ್ಟಪಡ್ತಾರೆ, ನಮ್ಮಲ್ಲಂತೂ ಎಲ್ಲರೂ ಇಷ್ಟಪಟ್ಟರು. ನಾನು ಮಾಡಿದೆ. ಮಕ್ಕಳಿಗೆ ಸ್ಕೂಲ್ಗೂ ಟಿಫಿನ್ಗೆ ಹಾಕಿ ಕಳಿಸ್ಬೋದು ನೀವು, ಏನಾಗಲ್ಲ. ಮಧ್ಯಾಹ್ನವರೆಗೂ ಚೆನ್ನಾಗಿರತ್ತೆ ಇದು, ಮೆತ್ತಗೇ ಉಳಿಯತ್ತೆ ಮಧ್ಯಾಹ್ನವರೆಗೂ. ಅದನ್ನು ಟಿಫಿನ್ಗೂ ಹಾಕಿ ಕಳಿಸ್ಬೋದು, ಚೆನ್ನಾಗಿ ಹೊಟ್ಟೆ ತುಂಬ ಆಗುತ್ತೆ.
ಚೆನ್ನಾಗಿರುತ್ತೆ ನೋಡಿ. ಈ ಥರ ಮುಚ್ಚಿದರೆ ಚೆನ್ನಾಗಿ ಬೇಯುತ್ತೆ ನೋಡಿ, ಈ ಥರ ಬರುತ್ತೆ ನೋಡಿ. ಹೊರಗಿಂದ ಗರಿ ಗರಿಯಾಗಿದೆ ಇದು, ಒಳ್ಳೆ ಗಟ್ಟಿ ಇದ್ದ ಥರ ಇದೆ. ಹಾಗಂತ ಒಳಗಡೆ ಮೆತ್ತಗೇ ಇದೆ ನೋಡಿ, ಇದು ಒಳಗಡೆ ಮೆತ್ತಗೆ ಇದೆ. ಇದು ಒಳ್ಳೆ ಪದ್ರ ಪದರಾಗಿ ಬಂದಿದೆ, ಮೆತ್ತಗಿದೆ. ಬಿಸಿ ಬಿಸಿ ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಸುಲಭ ಇದು ಮಾಡೋದು. ಬೇರೆ ಬೆಳಿಗ್ಗೆ ಅರ್ಜೆಂಟಾಗಿ ಮಾಡ್ಕೋಬೋದು, ಲೇಟಾಯಿತು ಅಕ್ಕಿಂದನೇ ಹಾಕಿ ಹಾಕಿ ಮರ್ತಿದೆ ಅಂತ ಇದ್ದರೆ ಅದನ್ನು ಮಾಡ್ಕೋಬೋದು, ಬೇಗ ಸುಲಭವಾಗಿ ಮಾಡ್ಬೋದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಹೇಗಿದೆ ಇದು ಅಂತ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದ್ದವರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಒಂದಿಗೆ ಭೇಟಿಯಾಗೋಣ. Thank you.